ಹೋಗಿರೋ ಆಸ್ಪತ್ರೆಗೆ ಬರ್ಗೆಟ್ಟ ಡಾಕ್ಟರ್ ಇದರ ಗತಿ ಕೆಟ್ಟ ಪೇಷಂಟ್ ಒಂದು ಬರಬಾರದೆ, ಇಲ್ಲಿ ಬರಬಾರದೆ. ಒಳ್ಳೆ ಫಿಗರ್ ಹೊರಗಡೆ ನಿಂತಿದೆ. ಮಾಡಿ ಮುಚ್ಚಾಕಬೇಕು, ಮುಚ್ಚಾಕಬೇಕು.
ಏನೋ ಕಂದಲೇ, ಏನೋ ಏನೋ ಏನೋ.
ಡಾಕ್ಟ್ರೆ ನಮಸ್ಕಾರ.
ನಮಸ್ಕಾರ ಕಣಮ್ಮ, ಕೂತ್ಕೊಳ್ಳಿ.
ಡಾಕ್ಟ್ರೆ, ನಂದೊಂದು ಪ್ರಾಬ್ಲಮ್ ಡಾಕ್ಟ್ರೆ.
ಏನ್ ಪ್ರಾಬ್ಲಮ್?
2 ವರ್ಷ ಆಯ್ತು ಡಾಕ್ಟ್ರೆ, ಮಕ್ಕಳಿಲ್ಲ.
ಓ, ನಿಮಗೀಗ ಪ್ರಾಬ್ಲಮ್ ಮದುವೆಗೆ 2 ವರ್ಷ ಆಗಿದೆ, ಮಕ್ಳಿಲ್ಲ.
ಹ್ಞೂ ಡಾಕ್ಟ್ರೆ.
ನಾವಿದೀವಲ್ಲ ಬಿಡಿ, ನೋಡೋಣಮ್ಮ.
ಯಾಕೆ ಡಾಕ್ಟ್ರೆ, ಏನಾಯ್ತು?
ಏನಿಲ್ಲ, ನಾವಿರೋದೇ ಈ ವಿಷಯಕ್ಕಲ್ಲಮ್ಮ.
ಇವನ್ ಯಾಕೋ ಬರ್ಗೆಟ್ ಡಾಕ್ಟ್ರ ಕಾಡ್ತಾನಪ್ಪ, ಏನ್ ಮಾಡ್ತಾನೆ ಗೊತ್ತಿಲ್ಲ.
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಸಿಂಚನ.
ನಿಮ್ ಬಾಡಿ ವೇರಿಯೇಷನ್ ಎಲ್ಲ ಚೆನ್ನಾಗಿದೆ.
ಹಾ ಡಾಕ್ಟ್ರೆ.
ಆಮೇಲೆ ನಿಮ್ಮದು ಕಿಡ್ನಿ ಮತ್ತೆ ಹಾರ್ಟ್ ಇದೆಯಲ್ಲ, ಅಲ್ಲಿ ಒಂದ್ ಸ್ವಲ್ಪ ವೇರಿಯೇಷನ್ ಇದೆಯಮ್ಮ.
ಹಾ ಡಾಕ್ಟ್ರೆ.
ಅದು ಕಿಡ್ನಿ ಹಾರ್ಟ್ ಹತ್ರ ಬಂದಿದೆ, ಒಂದ್ ಇಂಚು ಟಚ್ ಆಗಕ್ಕೆ.
ಹಾ ಹಾ ಡಾಕ್ಟ್ರೆ.
ನಿಮ್ಗೆ ಸ್ವಲ್ಪ ಉಷ್ಣ ಜಾಸ್ತಿ ಇದೆ.
ಹಾ ಡಾಕ್ಟ್ರೆ.
ಉಷ್ಣನ ಕಮ್ಮಿ ಮಾಡ್ಕೋಬೇಕು.
ಅದಕ್ಕೆ ಮಕ್ಕಳಾಗ್ತಿಲ್ವ ಡಾಕ್ಟ್ರೆ?
ಹೌದಮ್ಮ. ಗಂಡ ಏನ್ ಕೆಲಸ ಮಾಡೋದು?
ಹಾ, ಗಂಡ lorry driver doctor.
Lorry driver. ಬೀಜ ಇದೇನಮ್ಮ ಗಂಡಿಗೆ?
ಏನ್ ಡಾಕ್ಟ್ರೆ, ಅರ್ಥ ಆಗ್ಲಿಲ್ಲ.
ಅಲ್ಲಮ್ಮ, ನಿಮ್ ಗಂಡ ಬರ್ಬೇಕಾದ್ರೆ ಏನಾದ್ರು ಬಾದಾಮಿ ಬೀಜ, ಅಲಸಂಡೆ ಬೀಜ ಈ ತರದೆಲ್ಲ ತರಗ ಬಂದು ತಿನ್ಬೇಕಮ್ಮ.
ಹಾ ಡಾಕ್ಟ್ರೆ. ಹಾ ಡಾಕ್ಟ್ರೆ.
ತಿಂದ್ರೆ ಸ್ವಲ್ಪ ವೈರಟ್ ಆಗಿ ಮಕ್ಳಾಗೋ ಚಾನ್ಸಸ್ ಇದೆ.
ಆ ಬೀಜ ಎಲ್ಲಿದ್ದ ನೀವು?
ಮತ್ ಆ ಬೀಜ ಹೇಳಿದ್ದು ಮೇಡಮ್, ಆ ಬೀಜ ಹೇಳಿದ್ದು.
ನಾನೇನು ಬೇರೆ ಅರ್ಥ ಮಾಡ್ಕೊಂಡೆ.
ಇಲ್ಲ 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 ಇಲ್ಲ. ಒಂಥರ ಕೈ ಕೊಡಿಮ್ಮ.
ಯಾಕೆ ಡಾಕ್ಟ್ರೆ, ಏನಾಯ್ತು?
ಅದು ಇದಾಗ್ಲಿಲ್ಲ ಅಂದ್ರೆ, ಸ್ಟೆಥೋಸ್ಕೋಪ್ ಹಾಕ್ಲಿಲ್ಲ ಅಂದ್ರೆ, ನಮ್ ಬಾಡಿಲೇ ಸ್ಟೆಥೋಸ್ಕೋಪ್ ಇದೆಯಮ್ಮ, ಅದು ಸೌಂಡ್ ಮಾಡೋದು, ಎಕ್ಸ್ಟ್ರಾ ಸೌಂಡ್.
ಹಾ ಡಾಕ್ಟ್ರೆ. ಹಾ, ಎಂತ ಡಾಕ್ಟ್ರೆ?
ಅದು ಆ ತರ ವೈಬ್ರೇಷನ್ ಆಗುತ್ತೆ ಅಮ್ಮ. ನಿಮ್ ಗಂಡ ಲಾರಿ ಡ್ರೈವರ್ ಅಲ್ಲ, ಅವ್ರು ಪಾಪ ಏನೋ ಬ್ಯುಸಿಲಿ ಇರ್ತಾರೆ.
ಹಾ ಹಾ.
ಬಿಡಿ.
ಈಗ ಮಕ್ಳಾಗ್ಬೇಕಾದ್ರೆ ಏನ್ ಮಾಡ್ಬೇಕು ಡಾಕ್ಟ್ರೆ?
ಈಗ ಮಕ್ಳಾಗ್ಬೇಕಂದ್ರೆ ಒಳಗಡೆ ಬೆಡ್ ಇದೆ, ಅಲ್ಲಿ ಮಲ್ಕೋಬೇಕು.
ಹಾ ಹಾ. ಏನಕ್ಕೆ ಡಾಕ್ಟ್ರೆ ಮಲ್ಕೋಬೇಕು?
ಅಲ್ಲಿ ಏನಾರು ಒಂಚೂರು ಮಕ್ಳು ಮಾಡಕ್ಕೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಅಯ್ಯಪ್ಪ, ಅಯ್ಯಪ್ಪ, ಏನಾಯ್ತವ? ಏನಾಯ್ತು? ಅಯ್ಯಪ್ಪ.
ಈ ಕಾರ್ಯಕ್ರಮ ಕೇವಲ ಮನೋರಂಜನೆಗಷ್ಟೇ, ಯಾರೂ ಅನ್ಯಥಾ ಭಾವಿಸುವುದು ಬೇಡ. ಮಹಿಳೆಯರು ಇಂಥ ಸಮಸ್ಯೆಗಳು ಎದುರಾದಾಗ ಧೈರ್ಯದಿಂದ ಎದುರಿಸಿ ಅನ್ನುವುದೇ ಇದರ ಸಂದೇಶ.